ಕಿತ್ತಂಡೂರು ವೆಂಕಟರಾಮ್ ಅವರ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಪಂಚ್ ಟಿವಿಗೆ ಸ್ವಾಗತ. ಕೋಲಾರ ಜನ ಮೆಚ್ಚಿದ ಕೆಪಿಟಿಸಿಎಲ್ ಎಡಬ್ಲ್ಯೂ ಎಂಜಿನಿಯರ್ ಎಂವಿ ಸ್ವಾಮಿ ನಿವೃತ್ತಿ ಬೀಳ್ಕೊಡುಗೆ ಸಹಸ್ರಾರು ಜನ ಭಾಗಿ. ರೆಕಾರ್ಡ್ ಬ್ರೇಕಿಂಗ್ ಮಾಡಿದ ನಿವೃತ್ತಿ ಸಮಾರೋಪ ಸಮಾರಂಭ. ಕೋಲಾರದ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಕೆಎಂವಿ ಸ್ವಾಮಿ ಕಳೆದ ಮೂವತ್ತೊಂಬತ್ತು ವರ್ಷಗಳ ಸುದೀರ್ಘವಾಗಿ ಅತ್ಯುತ್ತಮ ಸೇವೆ ಸಲ್ಲಿಸಿದ ಕೆಪಿಟಿಸಿಎಲ್ ಯೂನಿಯನ್ ರಾಜ್ಯ ಕಾರ್ಯಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿ ಇಲಾಖೆ ನೌಕರರು ಮತ್ತು ಅಧಿಕಾರಿಗಳ ಅಚ್ಚುಮೆಚ್ಚಿನ ಅಧಿಕಾರಿಯಾಗಿದ್ದರು ಎಂಬುದಕ್ಕೆ ಇವರ ವಯೋ ನಿವೃತ್ತಿಯೇ ರೆಕಾರ್ಡ್ ಬ್ರೇಕ್ ಅಭಿನಂದನಾ ಕಾರ್ಯಕ್ರಮವೇ ಸಾಕ್ಷಿಯಾಗಿದೆ. ಸೇವಾ ಅವಧಿಯಲ್ಲಿ ಅತ್ಯುತ್ತಮ ಸೇವೆ ಸಲ್ಲಿಸಬೇಕು, ಜೊತೆಗೆ ತಮ್ಮ ಆರೋಗ್ಯ ರಕ್ಷಣೆಯನ್ನ ಕಾಪಾಡಿಕೊಳ್ಳಬೇಕೆಂದು ನಿವೃತ್ತ ಅಧಿಕಾರಿ ಕೆಎಂವಿ ಸ್ವಾಮಿ ತಿಳಿಸಿದರು. ತುಂಬಾ ಅಭಿಮಾನದಿಂದ ಬೀಳ್ಕೊಡುಗೆ ಸಮಾರಂಭವನ್ನು ಮಾಡಿದ ಎಲ್ಲ ಕೆಪಿಟಿಸಿಎಲ್ ನೌಕರರು ಮತ್ತು ಅಧಿಕಾರಿಗಳಿಗೆ ಆಭಾರಿಯಾಗಿದ್ದೇನೆಂದು ಕೂಡ ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಕೆಪಿಟಿಸಿಎಲ್ ಯೂನಿಯನ್ ರಾಜ್ಯ ಮಾಜಿ ಅಧ್ಯಕ್ಷ ಎನ್ ಜಯರಾಜ್, ರಾಜ್ಯ ಮಾಜಿ ಉಪಾಧ್ಯಕ್ಷ ಕೆಎಂ ನಾಗರಾಜ್, ಜಿಲ್ಲಾ ಮುಖ್ಯ ಕಾರ್ಯನಿರ್ವಾಹಕ ಎಂಜಿನಿಯರ್ ಎನ್ ಮೃತ್ಯುಂಜಯ, ಉಪ ಲೆಕ್ಕ ನಿರ್ವಹಣಾಧಿಕಾರಿ ನಾರಾಯಣಸ್ವಾಮಿ, ಬೆಸ್ಕಾಂ ಉಪಾಧ್ಯಕ್ಷ ಶ್ರೀನಿವಾಸ್ ಶಿವಶಂಕರ್, ಕೇಂದ್ರ ಸಮಿತಿ ಸದಸ್ಯರಾದ N Srinivas, M Venkatesh, Ramachandrappa, A W Ramesh K G F, Sugaturu Ramesh, Nandish J, ಕಾರ್ಯಪಾಲಕ ಅಭಿಯಂತರಾದ ಶುಭ, ಅರ್ಚನಾ, ಕವಿತಾ, ಅಭಿನಯ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ನಂದೀಶ್ ಪ್ರಾರ್ಥಿಸಿದರು. ಡಿಜೆ ಶಿವಶಂಕರ್ ನಿರೂಪಣೆ ಮಾಡಿದರು. ವಂದನಾರ್ಪಣೆಯನ್ನ ವಿಎನ್ ಸುಬ್ರಹ್ಮಣಿ ನಡೆಸಿಕೊಟ್ಟರು. Kittandur Venkatram, Punch TV, Kolar.
ಸೇವೆಯನ್ನ ಸಲ್ಲಿಸಬಹುದು ಅನ್ನೋದಕ್ಕೆ ಒಂದು ನಿದರ್ಶನವಾಗಿ ನಿಂತಿದ್ದಾನೆ ಸ್ವಾಮಿ.
ವೃತ್ತದ ಒಬ್ಬ ಮುಖ್ಯಸ್ಥನಾಗಿ ನಿಮ್ಮಲ್ಲೆಲ್ಲ ಬೇಡ್ಕೊಳ್ಳೋದೇನೆಂದ್ರೆ, ಎಲ್ಲರೂ ರೆವೆನ್ಯೂ ವಸೂಲಿ ಮಾಡಿ. ಏನ್ ಹೇಳಿದ್ರೆ ಅವರ ಯಾವ್ದು ನಿಮಗೆ ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ. ಯಾಕಂದ್ರೆ ಒಂದು ಸಂಸ್ಥೆ ಉಳಿಬೇಕು ಅಂದ್ರೆ ನಮ್ದು ರೆವೆನ್ಯೂ ಇರಬೇಕು.
ಆ ಒಂದು ಕಾರ್ಮಿಕರ ಒಂದು ಸಂಘದ ಒಂದು ರಕ್ತಗತ ಯಾವ ರೀತಿ ಆಗಿರುತ್ತೆ ಅಂತಕ್ಕಂಥದ್ದಕ್ಕೆ ಉದಾಹರಣೆ, ಯಾವ ರೀತಿ ಟ್ರೇಡ್ ಯೂನಿಯನ್ ಸ್ಪಿರಿಟ್ ಅಂತ ಹೇಳ್ತೀವಿ, ಅದು ಮೊದಲಿಂದ ನಾನು ತುಂಬ ಬಂದಿದೆ ಇವತ್ತು ಒಂದು ರಕ್ತದಲ್ಲಿ ಅದನ್ನು ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ನಾನು ಹೇಳೋದಾದ್ರೆ ಕೋಲಾರ ಡಿಸ್ಟ್ರಿಕ್ಟ್ ಇಂದ ನಾಲ್ಕು ಜನ ನಮ್ಮ ಯೂನಿಯನ್ ಅಧ್ಯಕ್ಷರುಗಳಾಗಿದ್ದೀವಿ. ಅದು ಇದರೊಳಗೆ ಬೆಳೆದು ಬಂದಂತ ವ್ಯಕ್ತಿ ಇವತ್ತು ದಿವಸ ರಿಟೈರ್ ಆಗ್ತಾ ಇರ್ತಕ್ಕಂಥದ್ದು ನಮ್ಮ ಸಂಘಕ್ಕೆ, ನಮ್ಮ ನೌಕರರಿಗೆ ಬಹಳ ಒಂದು ಹಿನ್ನಡೆ ಆಗ್ತಾ ಇದೆಯೇನೋ ಕೋಲಾರದಲ್ಲಿ ಅಂತ ನನಗೆ ಅನಿಸ್ತಾ ಇದೆ.
ಹಾಗೆ ಅವರು ಯೂನಿಯನ್ನಲ್ಲಿ ಇಷ್ಟೆಲ್ಲ ಒಳ್ಳೆ ಹೆಸರು ಗಳಿಸಿದ್ರು ಕೂಡ ಅಧಿಕಾರಿಗಳ ಜೊತೆ ಅವರ ಅನ್ಯೋನ್ಯತೆ ತುಂಬಾ ಚೆನ್ನಾಗಿದೆ. ಆದ್ರಿಂದನೇ ಹಲವಾರು ಆ, ನಮ್ಮ ಪ್ರಾಜೆಕ್ಟ್ಸ್ಗಳನ್ನು ತಗೊಂಡು ಕೋಲಾರದ ಅಭಿವೃದ್ಧಿಗೆ ವಿದ್ಯುತ್ ಕ್ಷೇತ್ರದಲ್ಲಿ ಅವರು ಎಲ್ಲ ಶ್ರಮ ಪಟ್ಟಿದ್ದಾರೆ. ಅವರು ವಿಶೇಷತೆ ಏನು ಅಂತಂದ್ರೆ ಅವರು ನಾಯಕತ್ವ ಗುಣಗಳು. ನೋಡಿ, ಇವತ್ತು ಇಷ್ಟು ಜನ ನಾವೆಲ್ಲ ಸೇರಿದ್ದೀವಿ ಅಂತಂದ್ರೆ ಎಷ್ಟು ಒಳ್ಳೆ ಲೀಡರ್ಶಿಪ್ ಕ್ವಾಲಿಟೀಸ್ ಇದ್ದಾವೆ. ಅದನ್ನೆಲ್ಲ ಯಂಗ್ಸ್ಟರ್ಸ್ ಕೂಡ ಮೈಗೂಡಿಸ್ಕೋಬೇಕು.
ಆಗ ಅವ್ರು ಒಂದೇ ಒಂದು ಮಾತಾಡಿದ್ರು, ಏ ನೀನು ಯೂನಿಯನ್ ಬಂದಿರೋದು ಏನ್ ಬ್ರೋಕರ್ ಕೆಲಸ ಮಾಡಕ, ಎಂಪ್ಲಾಯ್ ಸರ್ವಿಸ್ ಮಾಡಕ ನೀನು ಬಂದಿರೋದು? ಎಂಪ್ಲಾಯ್ಸ್ ಹತ್ರ ಚಂದಾಯಿಸಿ ನೀನ್ ಪಿ ಎಫ್ ಕೊಡಿಸ್ಬೇಕನ? ನಿನಗೆ ತಾಕತ್ತಿದ್ರೆ, ನೀನ್ ಸರ್ವಿಸ್ ಕೊಡೋ ಯೋಗ್ಯತೆ ಇದ್ರೆ, ಒಬ್ಬರ ಹತ್ರ ಒಂದ್ ರೂಪಾಯಿ ತಗೊಳ್ದಿರ ಕೊಡೋಗಿದ್ರೆ ನೀನ್ ಯೂನಿಯನ್ ಇರು, ಯೂನಿಯನ್ ಸರ್ವಿಸ್ ಮಾಡು. ಇಲ್ಲ ಅಂದ್ರೆ ನಿನ್ನೆ ನೀನ್ ಕೆಲಸ ಮಾಡ್ಕೊಂಡು ನಿನ್ ಮನೇಲಿ ಇರೋದು. ನಾನು ಆವತ್ತು ಬೈದ್ರು. ಅಂತ ಧೀಮಂತ ನಾಯಕರು ಇವತ್ತು ಬೀಳ್ಕೊಡುಗೆ ಸಮಾರಂಭದಲ್ಲಿ.
ಏನಾದರೂ ತಪ್ಪು ಮಾಡಿದ್ರೆ ತಂದು ದಂಡಿಸ್ಬಿಡ್ತಾರೆ. ಅಂದರೆ ನೋಟಿಸ್ ಕೊಡೋದು, ಇನ್ನೊಂದು ಕೊಡೋದು, ಮತ್ತೊಂದು ಕೊಡೋದು, ಆ್ಯಕ್ಷನ್ ತಗೊಳೋದು, ಸಸ್ಪೆಂಡ್ ಮಾಡೋದು, ಇದು ಕಾರ್ಯಪದ್ಧತಿನ ವರಸೆ. ಅದೇ ರೀತಿ ಆ ನೌಕರನ ಬಹಳ ಸುಭದ್ರವಾಗಿ ಕಾಪಾಡ್ಕೊಂಡು ಬರ್ತಕ್ಕಂಥ ವ್ಯವಸ್ಥೆ ಮಾಡ್ತಕ್ಕಂಥದ್ದು ನಮ್ಮ ನೌಕರರ ಸಂಘ. ಈ ನೌಕರರ ಸಂಘದಲ್ಲಿ ನಾವೆಲ್ಲ ಇವತ್ತುವರೆಗೂ ಎಷ್ಟೊಂದು ಅನುಕೂಲಗಳನ್ನ ಪಡೆದಿದ್ದೀವಿ, ಯಾವುದೇ ಒಂದು ಹೋರಾಟಗಳಿಲ್ದಿರ ಅಂದ್ರೆ ನಿಜವಾಗ್ಲೂ ನಮ್ಮ ಧೀಮಂತ ನಾಯಕರು ಇವತ್ತೆಲ್ಲ ಈ ಡಯಾಸಲ್ಲೂ ಇದ್ದಾರೆ, ಎಲ್ಲ ಕಡೆ ಇದ್ದಾರೆ. ಆ ಧೀಮಂತ ನಾಯಕರ ಮುಂದಾಲೋಚನೆ ಇದು ರೆವಿನ್ಯೂ ಮಾಡಿದ್ರೆ ನಮಗೆ ಈ ಸಮಸ್ಯೆ ಇರ್ತಾ ಇಲ್ಲ ಅಂತ ಹೇಳಿ ಕಾಣುತ್ತೆ. ದಯವಿಟ್ಟು ನೌಕರರೆಲ್ಲರೂ ಪ್ರಾಮಾಣಿಕವಾದ ಒಂದು ರೆವಿನ್ಯೂ ಕಲೆಕ್ಷನ್ ಮಾಡ್ತಾ ನಮ್ಮ ಸಂಸ್ಥೆಗೆ ಮತ್ತೆ ಸಂಘಕ್ಕೂ ಕೂಡ ಚಿರ ಚಿರಋಣಿಗಳಾಗಿರ್ಬೇಕು ಅಂತ ಹೇಳ್ಕೊಳ್ತಾ ಈ ಸಂದರ್ಭದಲ್ಲಿ ನನಗೆ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟ.
ಎಲ್ಲರೂ ನೂಕಾಟ ತಳ್ಳಾಟ ಬೇಡ. ದಯವಿಟ್ಟು ಊಟದ ವ್ಯವಸ್ಥೆ ಇದೆ. ಎಲ್ಲರೂ ಒಟ್ಟು ಒಟ್ಟೊಟ್ಟಿಗೆ ಬಂದ್ರೆ ಯಾರಿಗೂ ಏನು ಗೊತ್ತಾಗೋದಿಲ್ಲ. ಈಗ ಫೋಟೋ ಒಂದು ಕೆಳಗಡೆ. ಸನ್ಮಾನ ಈಗ ಕೆಜಿಎಫ್ ವಿಭಾಗದ ವತಿಯಿಂದ ಮೂರನೇ ಬರ್ರಿ ಮೇಲೆ.
ಒಂದು ಚಪ್ಪೆಯಿಂದ ಸನ್ಮಾನ.
ಸರ್, ಸರ್ ಒಂದು ನಿಮಿಷ.
ಸರ್, ಇಲ್ಲಿ ನೋಡಿ ಸರ್.
ಇನ್ನೊಂದು ಚೂರು ಹಿಂದೆ ಹೋಗಿ ಹತ್ರ ಬನ್ನಿ. Okay, ready. Okay sir.
O M N M
Okay, thank you.
Okay okay sir. Camera ಹಾಗೇ ಇರಿ, ಹಾಗೇ ಇರಿ, ಹಾಗೇ ಇರಿ.
ಎನ್ನ ಮೊಬೈಲ್ ಏನ?
ಶಾಖೆಯಿಂದ ಸನ್ಮಾನ.
Madam, okay, ready. Okay, ready ready. ಬನ್ನಿ ಅಣ್ಣ, ಸ್ವಲ್ಪ ಇಲ್ಲಿ ಜಾಗ ಕೊಡಿ ಅಂಕಲ್. ಇನ್ನೊಂದು ಚೂರು ಬನ್ನಿ ಅಂಕಲ್. ಫೋಟೋ ತೆಗೆದ್ಬಿಟ್ಟು ಕೊಡ್ತೀನಿ ಬಾಗುರು. ಹಾ, ಕ್ಯಾಮ್ರಾ ನೋಡಿ. ಚಿನ್ನು, ಕೈ ಬಿಡಮ್ಮ. ಓಕೆ, ರೆಡಿ ರೆಡಿ ಸರ್. ಮಾ ನಗಿಬೇಕು. ಸ್ಮೈಲ್ ಸ್ಮೈಲ್. ಹಾಗೆ ರೀ. ಕಣ್ಣಾಡ್ಸ್ಬಿಡಿ ಅಂಕಲ್, ಕಣ್ಣಾಡ್ಸ್ಬಿಡಿ. Ready ready, smile smile.